ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಒಟ್ಟು ಐದು ಸಾವಿರದ ಎರಡು ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಕ್ರಮವನ್ನು ತಗೋತಾ ಇದ್ದೀವಿ ಅನ್ನುವಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಹೌದು, ಒಟ್ಟು ಐದು ಸಾವಿರದ ಎರಡು ನೂರ ಅರವತ್ತೇಳು ಶಿಕ್ಷಕರನ್ನ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೇಮಕಾತಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಒಂದು ವಾರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕೃತ ಮಾಹಿತಿಯನ್ನು ಕೂಡ ನಾವು ಹಂಚಿಕೊಳ್ತೀವಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬೆಳಗ್ಗೆ ಕಲ್ಯಾಣ ಕರ್ನಾಟಕ ಉತ್ಸವದ ಭಾಗವಾಗಿ ನಡೆದಂತಹ ಕಾರ್ಯಕ್ರಮದಲ್ಲಿ ಅವರು ಮಾತನಾಡ್ತಾ ಹೇಳಿದ್ರು. ಸೊ ಈ ಒಂದು ವಿಷಯದ ಪ್ರಸ್ತಾಪನೆಯೊಂದಿಗೆ ಒಟ್ಟು ಐದು ಸಾವಿರದ ಎರಡು ನೂರ ಅರವತ್ತೇಳು ಶಿಕ್ಷಕರನ್ನ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ನೇಮಕ ಮಾಡ್ತಾ ಇದ್ವಿ. So S S L C ಫಲಿತಾಂಶದಲ್ಲಿ ಕುಸಿತ ಕಂಡು ಬಂದ ಹಿನ್ನೆಲೆಯಲ್ಲಿ ಆ ಗುಣಮಟ್ಟವನ್ನ ಕಾಯ್ದುಕೊಳ್ಳುವ ಸಲುವಾಗಿ ಅಗತ್ಯವಿರುವ ಶಿಕ್ಷಕರ ನೇಮಕಾತಿ ಭರ್ತಿ ಮಾಡೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಜೊತೆಗೆ ಐದು ಸಾವಿರದ ಎರಡು ನೂರ ಅರವತ್ತೇಳು ಶಿಕ್ಷಕರನ್ನ ಕೂಡ ನಾವು ಈಗ ಮುತುವರ್ಜಿಯಿಂದ ನೇಮಕ ಮಾಡ್ತಾ ಇದ್ದೀವಿ. ಒಂದು ವಾರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕೃತ ಮಾಹಿತಿಯನ್ನ ನಮ್ಮ ಸರ್ಕಾರದಿಂದ ಹಂಚಿಕೊಳ್ಳೋರಿದ್ದೀವಿ ಅನ್ನುವಂಥ ಮಾಹಿತಿಯನ್ನ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಆತ್ಮೀಯರೇ, ಇದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟಂತೆ ಮಾತ್ರ. ಇದು ರಾಜ್ಯವ್ಯಾಪಿ ಏನು ಈಗಾಗಲೇ ಮಾನ್ಯ ಶಿಕ್ಷಣ ಸಚಿವರು ಹೇಳ್ತಾರೆ, ಹದಿನೆಂಟು ಸಾವಿರದ ಐದುನೂರು ಶಿಕ್ಷಕರ ನೇಮಕಾತಿ ಆಗಬೇಕಿದೆ, ಐದು ಸಾವಿರ ಏಡೆಡ್, ಹದಿಮೂರು ಸಾವಿರದ ಐದುನೂರು ಗೌರ್ಮೆಂಟ್ ಶಾಲೆ ಶಿಕ್ಷಕರ ನೇಮಕಾತಿ ಅದಲ್ಲ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟಂತ ಐದು ಸಾವಿರದ ಎರಡ್ ನೂರ ಅರವತ್ತೇಳು ಹುದ್ದೆಗಳು. ಈ ಹದಿನೆಂಟು ಸಾವಿರದ ಐದುನೂರಲ್ಲಿ ಇದು ಒಳಗೊಂಡಿದೆಯಾ ಅಥವಾ ಇದು ಪ್ರತ್ಯೇಕವಾಗಿ ಆಗುತ್ತಾ ಅಂತ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಇದನ್ನ ಮಾಡಬೇಕು ಅಂದ್ರೂ ಕೂಡ ಈಗ ಕಾನೂನು ತೊಡಕಿದೆ, ಕಾನೂನಿನ ಸಲಹೆಯನ್ನ ಪಡ್ಕೊಂಡೇ ಅವರು ಆರಂಭ ಮಾಡ್ತಾರೆ. ಆದ್ರೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ಒಂದು ವಾರದಲ್ಲಿ ನಾವು ಈ ಒಂದು ಅಧಿಸೂಚನೆಯ ಪ್ರಕ್ರಿಯೆಯನ್ನ ಕೂಡ ಆರಂಭ ಮಾಡ್ತೀವಿ ಅಂತ ಹೇಳಿ. ಸೊ ನೀವು ಅವರು ಮಾತನಾಡಿದಂತಹ ಸಾರಾಂಶವನ್ನ ಕೇಳಿಸ್ಕೊಂಡಿದ್ರಿ ಅಂತಂದ್ರೆ, ಅಥವಾ ಇವತ್ತಿನ ಪ್ರಜಾವಾಣಿ ಪತ್ರಿಕೆ ಅಥವಾ ಡಿಜಿಟಲ್ ಮಾಧ್ಯಮದಲ್ಲಿ ಕೂಡ ಅದು ಬಂದಿರುವಂತದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಒಟ್ಟು ಐದು ಸಾವಿರದ ಎರಡುನೂರ ಅರವತ್ತೇಳು ಶಿಕ್ಷಕರನ್ನ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಕ್ರಮವನ್ನ ತಗೋತೀವಿ, ಒಂದು ವಾರದಲ್ಲಿ ಅಧಿಸೂಚನೆ ಮತ್ತು ಅಧಿಕೃತ ಮಾಹಿತಿಯನ್ನ ಹಂಚಿಕೊಳ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹಂಚಿಕೊಂಡಿದ್ರೆ ಅನ್ನೋದನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.